ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ನೋಡ್ರಿ ಅಕ್ಕಲಕೋಟೆ ಜಾತ್ರೆಗೆ ಬಂದೀನಿ. ಶರಣಮುತ್ತನ ಜಾತ್ರೆಗೆ ಇವತ್ತು ಇವತ್ತು ಜಾತ್ರೆ ಅದ. ಹಾಗೆ ಕಾಯಿಪಲ್ಲೆ ಸೋಸೋದು ಎರಡು ಅದ. ಆದ ಕಾರಣ ಬಂದೀನಿ ನೋಡ್ರಿ ಫ್ರೆಂಡ್ಸ್. ವಿಡಿಯೋ ಮಾಡಿದ್ದೆ, ಎಡಿಟ್ ಮಾಡಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಟೈಮ್ ಇರಲಿಲ್ಲ. ಹಂಗಾಗಿ ಇವತ್ತು ಹಾಕ್ ನಾಳೆ ಇಲ್ಲಾಂದ್ರೆ ಇವತ್ತು ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಬೆಳಗ್ಗೆ ಎಲ್ಲ ಒಬ್ಬರು ರಂಗೋಲಿ ಬಿಟ್ಟರು, ಆಮೇಲೆ ನಾನೆಲ್ಲ ಕಲರೆಲ್ಲ ತುಂಬಿದೆ. ರಂಗೋಲಿ ಅಂತೂ ಸೂಪರಾಗಿ ಬಂತು ಬಂದಿತ್ತು ನೋಡ್ರಿ ಫ್ರೆಂಡ್ಸ್. ಇದು ಶರಣ ಮುತ್ಯನ ಮಠ ನೋಡ್ರಿ, ಅಕ್ಕಲಕೋಟದಲ್ಲಿ ಶರಣ ಮುತ್ಯನ ಮಠ ನೋಡ್ರಿ. ಈ ವಿಡಿಯೋದಲ್ಲಿ ಸ್ವಲ್ಪ ವಿಡಿಯೋ ತಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ವಿಡಿಯೋ ತಕ್ ಕ್ಲಿಯರಾಗಿ ತಕ್ಕೊಂಡಿಲ್ಲ, ಯಾಕಂದರೆ ರಶ್ ಅಂದರೆ ರಶ್ ಇತ್ತು ಫುಲ್ಲು. ಅದಾದಮೇಲೆ ತುಂಬ ಜನ ಬಂದಿದ್ದರು. ಇಲ್ಲಿ ಅಪ್ಪಾಜಿ ಆಮೇಲೆ ಎಲ್ಲರೂ ಕೂಡ ಬಂದಿದ್ದರು. ಅವರು ಮಹಾಮಂಗಳಾರತಿ ಮಾಡ್ತಾಯಿದ್ರು. ತುಂಬ ರಶ್ ಇತ್ತು, ಹಾಗಾಗಿ ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಗಲಿಲ್ಲ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಮಠ ಎಲ್ಲ ಅಲಂಕಾರ ಮಾಡಿದ್ದಾರೆ. ಜನ ಕೂಡ ಬಂದಿದ್ದರು. ಆ ಕಡೆ ಅಡುಗೆ ಸ್ಟಾರ್ಟ್ ಆಗಿತ್ತು, ಆಮೇಲೆ ಈ ಕಡೆ ಎಲ್ಲ ಮಹಾಮಂಗಳಾರತಿ ಎಲ್ಲ ಸ್ಟಾರ್ಟ್ ಆಗಿತ್ತು ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಕೊಂಡಿದ್ಲು.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಪಾರ್ವತೇಶ್ವರ ಮಹಾದೇವ.
ಅಲ್ಲಿ ಮಠದಂದೆಲ್ಲ ಆ ಅದಾದಮೇಲೆ ಊಟ ಗೀಟ ಎಲ್ಲ ಮಾಡ್ಕಿಶಿಂದ್ರ ಶ ಕೈ ಮುಗಿದು ಈ ಕಡೆ ಸ್ವಾಮಿ ಸಮರ್ಥ ಗುಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ಚಿಕ್ಕದಾಗಿ ಸ್ವಾಮಿ ಸಮರ್ಥ ಗುಡಿ ಇತ್ತು, ಅಲ್ಲಿಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಕೂಡ ಚೆನ್ನಾಗಿತ್ತು, ದರ್ಶನ ತೊಗೊಂಡು ಬಂದ್ವಿ. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿತ್ತು, ಮೇಲ್ಗಡೆ ಎಲ್ಲ ಸೂಪರಾಗಿತ್ತು ನೋಡ್ರಿ. ಅಲ್ಲೇ ಸ್ವಲ್ಪ ದೂರ ಅಂದರೆ ಹತ್ತು ರೂಪಾಯಿ ತೊಗೊತಾರೆ ಆಟೋಕ್ಕೆ, ಅಲ್ಲಿ ಹೋಗಿದ್ವಿ ನೋಡ್ರಿ ಫ್ರೆಂಡ್ಸ್. ಚೆನ್ನಾಗಿ ದರ್ಶನ ಕೂಡ ಆಯಿತು ನೋಡ್ರಿ ಫ್ರೆಂಡ್ಸ್. ಬಾಯ್.